ಸರ್.
ಎಲ್ರಿಗೂ ನಮಸ್ಕಾರ. ಇದೊಂದು ಅಪರೂಪದ ಕ್ಷಣ ಅಂತಲೇ ಹೇಳಬೇಕು ನಾನು. ನಮ್ಮ ಪತ್ರಕರ್ತರ ಇದು ಒಂದು ಟ್ರೇಡ್ ಯೂನಿಯನ್ ಬಾಡಿಯಾಗಿ ಕೆ U W J ಅಸ್ತಿತ್ವಕ್ಕೆ ಬಂದಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಪತ್ರಕರ್ತರ ಹಕ್ಕುಗಳಿಗೆ ಹೋರಾಡೋದಕ್ಕೋಸ್ಕರ ಬಂದಂಥ ಈ ಸಂಸ್ಥೆ ಬರೀ ಅಷ್ಟಕ್ಕೆ ನಿಲ್ಲದೇ ವೃತ್ತಿಪರವಾದ ಅನೇಕ ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿದೆ. ಪತ್ರಕರ್ತರ ತರಬೇತಿಗಳು, ಪತ್ರಕರ್ತರಿಗೆ ಸಹ ಇದೇನು ಪ್ರಶಸ್ತಿಗಳು, ಅವರ ವರದಿಗಳಿಗೆ ಪ್ರಶಸ್ತಿಗಳು, ವಾರ್ಷಿಕ ಸಮ್ಮೇಳನಗಳು, ಈ ಥರದ ಮುಖಾಂತರ ಪತ್ರಕರ್ತರ ವೃತ್ತಿಗೆ ಹೆಲ್ಪ್ ಆಗುವಂತಹ ಅನೇಕ ಚಟುವಟಿಕೆಗಳನ್ನು ಉದ್ದಕ್ಕೂ ಕೂಡ ಮಾಡಿಕೊಂಡು ಬಂದಿದೆ. ಅವರ ಹಕ್ಕುಗಳನ್ನು ಕೂಡ ರಕ್ಷಣೆ ಮಾಡಿಕೊಂಡು ಬಂದಿದೆ. ಸೊ ಹಾಗಾಗಿ ಪತ್ರಕರ್ತರಿಗೆ ಈ ಥರದ ಒಂದು ಸಂಸ್ಥೆ ಜೊತೆಯಲ್ಲಿ ಇಲ್ಲದೆ ಹೋದರೆ ಎಷ್ಟು ಕಷ್ಟ ಅನ್ನೋದು ಊಹೆ ಕೂಡ ಮಾಡೋದಕ್ಕೆ ಕಷ್ಟ ಇವತ್ತಿನ ಪರಿಸ್ಥಿತಿಯಲ್ಲಿ. ಸೊ ಈಗ ಈ ಸಂಘ ಏನು ಮಾಡ್ತಾ ಇದೆ, ಇತ್ತೀಚಿನ ವರ್ಷಗಳಲ್ಲಿ ಹಿರಿಯರ ಹಿರಿಯರಾದಂಥ ಪತ್ರಕರ್ತರು ಕೆಲವನ್ನೆಲ್ಲ ಹೋಗಿ ಅವರಿಗೆ ಅವರ ಮನೆಗೆ ಹೋಗಿ ಅವ್ರಿಗೊಂದು ಗೌರವ ಸಲ್ಲಿಸುವಂಥ ಒಂದು ಸ್ತುತ್ಯರ್ಹವಾದಂಥ ಕೆಲಸ ಇದು ಮಾಡ್ತಾ ಇದ್ದಾರೆ ಇವರು. ಇವತ್ತು ನನ್ನನ್ನು ಆರಿಸಿದ್ದಾರೆ, ಯಾವ ಕಾರಣಕ್ಕೆ ಆರಿಸಿದಾರೋ ಗೊತ್ತಿಲ್ಲ, ಏನು ಸೀನಿಯರ್ ಅಂತ ಕಾರಣಕ್ಕೆ ಆರಿಸಿರ್ಬೋದೋ ಏನೋ. ಆದರೂ ನನಗೆ ಒಂದು ಮನಸ್ಸು ತುಂಬಿ ಬರುವಂಥ ಒಂದು ಕ್ಷಣ ಇದು. ಅದಕ್ಕೆ ನಮ್ಮ ಸಂಘದ ಪದಾಧಿಕಾರಿಗಳ ಅಧ್ಯಕ್ಷರು ಶಿವಾನಂದ ತಗಡೂರಿದ್ದಾರೆ, ಖಜಾಂಚಿಗಳಿದ್ದಾರೆ, ವಾಸುದೇವ್ ಹೊಳ್ಳವರಿದ್ದಾರೆ, ಲೋಕೇಶ್ ಅವರಿದ್ದಾರೆ, ಜನರಲ್ ಸೆಕ್ರೆಟ್ರಿ ಗಾಂಧಿ ಇದ್ದಾರೆ.
ಶಿವ ಹ್ಞೂ ಲೋಕೇಶ್. ಹ್ಞೂ
ಇವರೆಲ್ಲ ಸೇರಿಕೊಂಡು ನಮ್ಮ ಮನೆಗೆ ಬಂದಿದ್ದು ಒಂದು ಸಂತೋಷದ ಸಂದರ್ಭ ಇದು. ಸೊ ಇವರ ಚಟುವಟಿಕೆಗಳು ಹೀಗೆ ಮುಂದುವರಲಿ ಮತ್ತು ಪತ್ರಕರ್ತರ ಹಿತವನ್ನು ಕಾಪಾಡುವಂಥ ಕೆಲಸಗಳನ್ನು ಕೆಲಸವನ್ನು ಕೂಡ ಸಂಘ ಮುಂದಕ್ಕೂ ಮಾಡ್ತಾ ಇರುತ್ತೆ ಅನ್ನೋ ಭರವಸೆ ನನಗಿದೆ. ಅದರಲ್ಲೂ ಶಿವಾನಂದ್ ಬಹಳ ಆ್ಯಕ್ಟಿವ್ ಆಗಿ ತುಂಬ ಈಗ ಕಷ್ಟದಲ್ಲಿರುವ ಪತ್ರಕರ್ತರಿಗೆ ಬೇರೆ ಬೇರೆ ಥರದ ಸಹಾಯಗಳನ್ನು ಒದಗಿಸೋದಕ್ಕೆ ಒಂದು ಹೋರಾಟನೇ ಅವರು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಫಾಲೋ ಮಾಡ್ತಾನೇ ಇದ್ದೀನಿ. ಯಾರಿಗೋ ಒಬ್ರಿಗೆ ಹುಷಾರಿರಲ್ಲ, ಇನ್ನೊಬ್ರಿಗೇನೋ ಒಂದು ಬೆದರಿಕೆ ಬಂದಿದೆಯೋ ಏನೋ ಆ ಥರ ಈ ಥರದ ಇಶ್ಯೂಗಳನ್ನು ಅವ್ರ ಕೈಗೆ ತೊಗೊಂಡು ಪುರ್ಸೊತ್ತಿಲ್ದ ಹಾಗೆ ಅವರು ತಮ್ಮ ವೃತ್ತಿ ಜೀವನನೂ ಒಂದು ಕಡೆಗೆ ಮಾಡ್ತಾರೆ, ಇನ್ನೊಂದು ಕಡೆಗೆ ಇದೂ ಅಷ್ಟೇ ಇಂಪಾರ್ಟೆಂಟು ಅಂತ ತಿಳ್ಕೊಂಡು ಅವ್ರು ಮಾಡ್ತಿದ್ದಾರೆ. ಅವ್ರಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
thank you
ಸೊ ಇವರ ಚಟುವಟಿಕೆಗಳು ಹೀಗೆ ಅರ್ಥಪೂರ್ಣವಾಗಿ ಹೀಗೆ ಮುಂದುವರಿಯಲಿ ಅಂತ ನಾನು ಹಾರೈಸ್ತೀನಿ.
ಸರ್. ನಿಮಗೆ ವೃತ್ತಿ ಜೀವನದಲ್ಲಿ ಮರೆಯಲಾರದ ಘಟನೆ, ನೀವು ಬಂದ ಸಂದರ್ಭ ಮತ್ತು ವೃತ್ತಿ ಒಳಗಡೆ ನೀವು ಮರೆಯಲಾರದ ಘಟನೆಗಳು ಯಾವುದು ನೆನಪು?
ಮರೆಯಲಾರದ ಘಟನೆ ಅಂತ ಹೇಳಿದ ಹಾಗೆ ತುಂಬ ಇರುತ್ತೆ. ಯಾಕಂದರೆ ಅವಾಗ ಒಂದು ನಾನು ಬಂದಾಗ ಇದು ನಾನು ಎಪ್ಪತ್ತೊಂಬತ್ತರಲ್ಲಿ ತುಮಕೂರಿನಲ್ಲಿ ನನ್ನ ವೃತ್ತಿ ಜೀವನವನ್ನು ಶುರು ಮಾಡಿದೆ. ಎಂಬತ್ತೊಂದರಲ್ಲಿ ನಾನು ಪ್ರಜಾವಾಣಿನ ಸೇರಿಕೊಂಡಿದ್ದೆ ಬೆಂಗಳೂರಿನಲ್ಲಿ. ಎರಡು ವರ್ಷ ಬೆಂಗಳೂರಿನಲ್ಲಿ ಕೆಲಸ ಮಾಡಿ ಇನ್ನೊಂದು ವರ್ಷ ನನಗೆ ಧಾರವಾಡಕ್ಕೆ ಕರೆಸ್ಪಾಂಡೆಂಟಾಗಿ ಟ್ರಾನ್ಸ್ಫರ್ ಮಾಡಿದರು. ಆ ಕಾಲದಲ್ಲಿ ನಮಗೆ ಒಂದು ಅದು ಒಂದು ಸಂಕ್ರಮಣ ಕಾಲ ಪ್ರಜಾವಾಣಿಯಲ್ಲಿ. ಒಂದು ಹೊಸ ಪೀಳಿಗೆ, ನಮ್ಮ ಆಶೋತ್ತರಗಳು ಮತ್ತು ಹೊಸ ಆಶೋತ್ತರಗಳೇನಿದೆ ಅದನ್ನು ರೆಪ್ರೆಸೆಂಟ್ ಮಾಡುವಂಥ ಒಂದು ಇಡೀ ತಲೆಮಾರನ್ನು ನಾವು ಹುಡುಗರು, ನಾವು ಅವಾಗ ನಾವು ಹುಡುಗರೇ ಒಂದಷ್ಟು ಜನ ಇದ್ವಿ ನಾವು. ಇಂದೂಧರ ಹೊನ್ನಾಪುರ, ನಾನು, ಪುಟ್ಟಸ್ವಾಮಿ, ಕೋಟಿ ಅಂತ, ಡಿ ವಿ ರಾಜಶೇಖರ್, ಈ ಥರ ಸುಮಾರು ಜನ ಒಂದು ಒಂದು ಹೊಸ ತಲೆಮಾರಿತ್ತು. ನಮಗೂ ಮತ್ತು ಹಳಬರು ಹಿರಿಯರೇನಿದ್ರಲ್ಲ ಅವರಿಬ್ಬರಿಗೆ ಯಾವಾಗಲೂ ಒಂದು ಸಂಘರ್ಷದ ವಾತಾವರಣನೇ ಇತ್ತು ಆವಾಗ. ಪಾಪ ಅವ್ರು ಯಾರನ್ನು ಅವರು ವೃತ್ತಿಪರವಾಗಿ ಕೆಲಸ ಮಾಡೋರು, ಆದರೆ ನಮಗೆ ಪೇಷನ್ಸ್ ಕಡಿಮೆ ನಮ್ಮ ವಯಸ್ಸಿನ ಕಾರಣಕ್ಕೆ. ನಾವು ಇದು ಬರಬೇಕು ಬರಬೇಕು, ಯಾಕೆ ಬರಬಾರ್ದು, ಇವತ್ತಾಗ ಇವತ್ತೇ ಹಾಕಬೇಕು, ನಾಳೆ ಯಾಕೆ ಹಾಕಬೇಕು, ಈ ಥರ ನಾವು ಜಗಳ ಗಂಟೆ ಥರನೇ ನಾವು ಇದ್ವಿ. ಮತ್ತು ಅದೆಲ್ಲನೂ ಕೂಡ ಜನಹಿತಕ್ಕೋಸ್ಕರ ನಮ್ಮ ಈ ವಾಗ್ವಾದಗಳು, ಸಂಘರ್ಷಗಳು ಏನಿದೆಯಲ್ಲ ಅದು ಜನರ ಹಿತಕ್ಕೋಸ್ಕರವಾಗಿ ಇತ್ತು. ಅವರು ಹಳೆ ತಲೆಮಾರದಿಂದ ಸ್ವಲ್ಪ ಸೇಫ್ಟಿ ನೋಡೋರು, ಇದು ನೀವು ವೆರಿಫೈ ಮಾಡಿದಿರಾ, ನಿಜಾನ ಇದು, ನೀವು ಅದನ್ನು ಇದಕ್ಕೇನು ಪ್ರೂಫು, ಈ ಥರ. ತಪ್ಪೇನಲ್ಲ, ಅವ್ರು ಕೇಳೋದ್ರಲ್ಲಿ ತಪ್ಪಲ್ಲ, ಆದರೆ ಅವರು ಎಕ್ಸ್ಟ್ರಾ ಕಾಶಸ್ಸೇ ಆಗಿದ್ದಾರೆ ಅಂತ ನಮ್ಮ ವಾದ ಅದು.
ಹ್ಮ್ ಹ್ಮ್
ಬಟ್ ಒಟ್ಟಾರೆಯಾಗಿ ಏನು ಅಂತಂದರೆ ಒಂದು ಜನಹಿತವನ್ನು ಕಾಪಾಡಬೇಕು ಅನ್ನೋದು ಒಂದೇ ಕಾರಣಕ್ಕೆ ಇಡೀ ಟೀಮು ಕೆಲಸ ಮಾಡ್ತಿತ್ತು ಅವಾಗ. ಆವಾಗಿನ ವಾತಾವರಣನೇ ಬೇರೆ. ಈಗ ದೃಶ್ಯ ಮಾಧ್ಯಮಗಳ ವಾತಾವರಣ ಹೇಗಿದೆ ಅಂತಂದರೆ ಎಲ್ಲನೂ ಟಿ ಆರ್ ಪಿ ಮೇಲೆ ನಿರ್ಧಾರ ಆಗುತ್ತೆ. ಸೊ ನಿಮಗೆ ಈಗ ಒಂದು ಉದಾಹರಣೆ, ಒಂದು ಸ್ವಲ್ಪ ಉದ್ದ ಅನ್ಸೋದು ಪರವಾಗಿಲ್ಲ ಹೇಳ್ತೀನಿ ನಾನು. ಈಗ ಒಂದು ನಾಲ್ಕೈದು ವರ್ಷದಿಂದ ಯೂನಿವರ್ಸಿಟಿ ಪ್ರೊಫೆಸರ್ ಒಬ್ಬರು, ಅವರು ಅವರಿಗೆ ಎರಡನೇ ಅಫೇರ್ ಏನೋ ಇತ್ತು. ಸೊ ಒಂದಿನ ಏನಾಯಿತು, ಟಿ ವಿ ಟಿ ವಿಗೆ ಎಲ್ಲ ಚಾನೆಲ್ಗಳನ್ನು ಕರೆದು ಅವ್ರ ಹೆಂಡತಿ ಅವ್ರಿಗೆ ಪಬ್ಲಿಕ್ಕಾಗಿ ಚಪ್ಪಲಿಲಿ ಹೊಡೆದು.
ಹ್ಮ್ ಹ್ಮ್
ಇದು ಇಡೀ ದಿನ ಟೆಲಿಕಾಸ್ಟ್ ಆಗಿ ಮತ್ತೆ ಮಾರನೇ ದಿನನೂ ರಿಪೀಟ್ ಆಗಿ ನನಗೆ ಕುತೂಹಲ ಅನಿಸಿದ್ದೇನು ಅಂತಂದರೆ ಎಲ್ಲ ಚಾನೆಲ್ಗಳು ಹೆಂಗೆ ಕಮ್ಯುನಿಕೇಟ್ ಮಾಡಿ ಕೋಆರ್ಡಿನೇಟ್ ಮಾಡಿರ್ಬೇಕಿದ್ನ. ಈಗ ಉದಾಹರಣೆಗೆ ಅವ್ರ ಹೆಂಡತಿ ಒಂದು ಮಿನಿಟ್ ಚಾನಲಿಗೆ ಫೋನ್ ಮಾಡ್ತಾರೆ, ನೋಡಿ ನಾಳೆ ಬೆಳಗ್ಗೆ ನಾನು ಹನ್ನೊಂದು ಗಂಟೆಗೆ ನನ್ನ ಗಂಡಗೆ ಚಪ್ಪಲಿ ಹೊಡಿಬೇಕು ಅಂತ ಇದ್ದೀನಿ, ನಿಮ್ಮ ಅನುಕೂಲ ಹೇಗಿದೆ ನೋಡಿ. ಇಲ್ಲ ಮೇಡಮ್, ನೀವು ಒಂದು ಹನ್ನೊಂದುವರೆಗೆ ಇಟ್ಕೊಳ್ಳಿ, ಹಂಗಾದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ. ಸೊ ನೀವೆಲ್ಲ ಬೇರೆ ಚಾನಲ್ಗೂ ಹೇಳಿದ್ದೀರಾ ಮೇಡಮ್? ಹ್ಞೂ ಹೇಳ್ತೀನಿ ಇವಾಗ. ಹ್ಞೂ ಹೇಳಿ, ಎಲ್ಲರನ್ನೂ ಕರೆದ್ಬಿಡಿ. ಒಂದು ಬಂತು ಅಂದರೆ ಅವನೊಬ್ಬನೇ ಯಾಕೆ ಮಾಡ್ದ ಅಂತ ಬರುತ್ತೆ. ಸೊ ಅವರೆಲ್ಲರೂ ಹೋಗಿ ರೆಡಿ, ಹಾಂ ನಡೀರಿ ಮೇಡಮ್ ತಗೊಳ್ಳಿ, ಈಗ ನೀವು ಈ ಕಡೆಯಿಂದ ಬನ್ನಿ, ನೀವು ಇಲ್ಲಿ ಈ ಥರ ಒಂದು ಸಿನಿಮಾ ಸೀನ್ ಡೈರೆಕ್ಟ್ ಮಾಡಿದಂಗೆ ಮಾಡಿರ್ತಾರಲ್ಲ,
ಹಾಂ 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 ಹ್ಮ್ ಹ್ಮ್
ಅದು ಇವತ್ತಿನ ಮಾಧ್ಯಮ.
ಹ್ಮ್
ನಿಮ್ಗೆ ಯಾವುದು ಇಂಪಾರ್ಟೆಂಟು ಯಾವುದಲ್ಲ, ಜನಕ್ಕೆ ಯಾವುದು ಮುಖ್ಯ, ಅವ್ರು ಬದುಕೋದಕ್ಕೆ ಯಾವುದು ಮುಖ್ಯ, ಅದು ಅದು ಅದರ ಕಾನ್ಸೆಪ್ಟ್ ಚೇಂಜ್ ಆಗ್ಬಿಟ್ಟಿದೆ. ಅಂದರೆ ನ್ಯೂಸ್ನ ಡೆಫಿನೇಷನ್ನೇ ಇವಾಗ ಚೇಂಜ್ ಆಗಿಬಿಟ್ಟಿದೆ.
ಹೌದೌದು.
ಹಾಗಾಗಿ
ಈಗ ನಿಮಗೆ ಆ ಥರ ನೋಡಿ ಚಳುವಳಿ ಥರ ಬಂತಲ್ಲ ಸರ್, ಮುಂಗಾರು, ಲಂಕೇಶ್ ಒಂದು ಬಹಳ ಒಂದು ದೊಡ್ಡ ತಲೆಮಾರನ್ನೇ ಬದಲ.
ಹೌದು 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 ಅದು ಲಂಕೇಶರು ಬರೀ ಜರ್ನಲಿಸ್ಟ್ಗಳ ತಲೆಮಾರನ್ನು ಬದಲಾಯಿಸಲಿಲ್ಲ, ಇಡೀ ಜನನ್ನೇ ಬದಲಾಯಿಸ್ತದು.
ಹಾಂ
ಜನ ಯೋಚನೆ ಮಾಡೋ ವಿಧಾನನೇ ಬದಲಾಯಿಸ್ಬಿಡ್ತು. ಯಾರು ಬೇಕಾದ್ರೂ ಒಬ್ಬ ರಾಜಕಾರಣಿ ಕೊರಳ್ಪಟ್ಟಿ ಹಿಡ್ಕೊಂಡು ಕೇಳೋ ಅಧಿಕಾರ ಇದೆ ಅನ್ನೋಂಥ ಕಾನ್ಫಿಡೆನ್ಸ್ ಕೊಟ್ಬಿಡ್ತದು.
ಹಾಂ
ಆ ಥರ ಒಂದು ಗುಣಾತ್ಮಕವಾದ ಬದಲಾವಣೆ ಜನರ ನೋಟದಲ್ಲೇ ಬಂತಲ್ಲ, ಆಗಿನ ಜರ್ನಲಿಸಮ್ನ ಈಗಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ.
ಈ ಮುಂಗಾರುದು ಅದೇ ಒಂದು ದೊಡ್ಡ ಎಕ್ಸ್ಪೆರಿಮೆಂಟ್ ಅಲ್ಲ ಸರ್ ಅದು ಕೂಡ.
ಹಾಂ, ಭಾಳ ದೊಡ್ಡ ಎಕ್ಸ್ಪೆರಿಮೆಂಟ್ ಅದು. ಅದೇನಂದರೆ, ಅವಾಗ ರಘುರಾಮ್ ಶೆಟ್ಟಿಗೆ ಯಾವುದೋ ಒಂದು ಕಾರಣಕ್ಕೆ ಪ್ರಜಾವಾಣಿಯ ಮ್ಯಾನೇಜ್ಮೆಂಟ್ ಜೊತೆಗೆ ಒಂದು ಭಿನ್ನಾಭಿಪ್ರಾಯ ಬಂತು. ಅವರು ಬಿಡಬೇಕು ಅಂತ ತೀರ್ಮಾನ ಮಾಡಿದ್ರು. ನನಗೆ ಆವಾಗ ಪ್ರಜಾವಾಣಿಗೆ ಧಾರವಾಡಕ್ಕೆ ನನಗೆ ಟ್ರಾನ್ಸ್ಫರ್ ಮಾಡಿದರು. ಅವರು ಧಾರವಾಡಕ್ಕೆ ಯೂನಿವರ್ಸಿಟಿಗೆ ಒಂದು ಲೆಕ್ಚರ್ ಕೊಡೋದಕ್ಕೆ ಬಂದರು. ಬಂದಾಗ ನಾನು ಬಿಡಬೇಕು ಅಂತಿದ್ದೀನಿ ಅಂದರು. ನಾವು ಯಾಕೆ ಬಿಡ್ತೀರ ನೀವು? ನಾವು ಈಗ ನಾವು ಎಲ್ಲ ಮುಂಚೆ ಅಲ್ಲಿ ಗಲಾಟೆ ಮಾಡ್ಕೊಂಡು ನಾವು ಬಿಟ್ಟು ಹೋಗ್ತೀವಿ ಅದು ಇದು ಅಂದರೆ ಅವ್ರು ನಮಗೆ ನೀವು ಕೈ ಕಾಲು ಮುರಿತೀನಿ ಅನ್ನೋರು, ನಮಗೆ ಇಲ್ಲೇ ಕೆಲಸ ಮಾಡಿ ನೀನು ಅಂತ.
ಹ್ಞೂ
ನಮ್ಗಾದ್ರೆ ಹಂಗಂತ ನೀವು ಯಾಕೆ ಬಿಡ್ತೀರ? ಇಲ್ಲ ಕಣ, ಇಲ್ಲ ಆಗಲ್ಲ. ಬಿಟ್ಟೇನು ಮಾಡ್ತೀರಿ ನೀವು? ಊರಿಗೆ ಹೋಗಿ ವ್ಯವಸಾಯ ಮಾಡ್ತೀರಾ ನೀವು ಅಂತ. ಇಲ್ಲ ಇಲ್ಲ, ನಾನು ಪತ್ರಿಕೆ ಮಾಡ್ತೀನಿ. ನನಗೆ ಕಿವಿ ನೆಟ್ಟಗಾಯ್ತು. ಈ ಹೆಂಗೆ ಪತ್ರಿಕೆ ಮಾಡ್ತೀನಿ, ದುಡ್ಡು ಯಾರು ಹಾಕ್ತಾರೆ?
ಹ್ಞೂ ಹ್ಞೂ
ಯಾರೋ ಒಬ್ಬರು ಇನ್ವೆಸ್ಟ್ ಮಾಡೋರು ಹತ್ರ. ಇಲ್ಲ ಇಲ್ಲ, ಜನರ ಹತ್ರ ದುಡ್ಡು ಕಲೆಕ್ಟ್ ಮಾಡ್ತೀನಿ ನಾನು, ಪಬ್ಲಿಕ್ ಶೇರ್ಸು ಒಂದೊಂದು ಸಾವಿರ ಥರ ಕಲೆಕ್ಟ್ ಮಾಡಿ ಮಾಡಿ ನನಗೆ ಅದು ಭಾಳ ಎಕ್ಸೈಟಿಂಗ್ ಅನಿಸ್ಬಿಡ್ತು. ಸೊ ಈಗ ನಾವು ಪತ್ರಕರ್ತನಿಗೆ ಸ್ವಾತಂತ್ರ್ಯ ಭಾಳ ಮೂಲಭೂತವಾದ್ದು ಅಂತ ಆರ್ಗ್ಯೂ ಮಾಡೋರಲ್ವ, ಯಾರು ಓನರೇ ಇಲ್ಲ ಅಂದರೆ ಅಬ್ಸಲ್ಯೂಟ್ ಫ್ರೀಡಮ್, ಅದಕ್ಕಿಂತ ಒಳ್ಳೆ ಚಾನ್ಸ್ ಏನು ಸಿಗುತ್ತೆ, ನಾನು ಇದೀನಿ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟೆ ಅವರು ಒಂದೇ ಸಲಕ್ಕೆ.
ಹ್ಞೂ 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 ಹ್ಞೂ
ಸೊ ಹಾಗೆ ನಮ್ಮ ಉಳಿದಿದ್ದ ಸ್ನೇಹಿತರು ಒಂದಷ್ಟು ಜನಕ್ಕೆಲ್ಲ ಮಾತಾಡಿದಾಗ ಅವರೂ ಕೂಡ ಉತ್ಸಾಹ ತೋರಿಸಿದ್ರು. ಒಂದಷ್ಟು ಜನ ನಾವು ಪ್ರಜಾವಾಣಿ ಬಿಟ್ಟು ಅವಾಗ ಹೋದ್ವಿ. ಭಾಳ ಚೆನ್ನಾಗೇ ಎಕ್ಸ್ಪೆರಿಮೆಂಟ್ ಆಯಿತು ಅವಾಗ ಅಲ್ಲಿ. ಬಟ್ ಏನು ಮಂಗಳೂರಿಂದ ಮಾಡಿದ್ದು ಒಂದು ಡಿಸ್ಅಡ್ವಾಂಟೇಜ್ ಆಯಿತು ಅಂತ ಇವಾಗ ಅನಿಸುತ್ತೆ ಯೋಚನೆ ಮಾಡಿದ್ರೆ. ಅವಾಗ ಅವಾಗ ಬೇರೆ ದಾರಿ ಇರಲಿಲ್ಲ. ಆಯಿತು, ಒಂದಷ್ಟು ವರ್ಷ ನಡೀತದೆ. ಬಟ್ ನಾವು ಹೆಚ್ಚು ಕಾಲ ಅಲ್ಲಿ ಇರೋಕ್ಕಾಗಿಲ್ಲ. ಅಲ್ಲಿ ಇನ್ನೇನೇನೋ ವ್ಯತ್ಯಾಸಗಳು ಬಂತು, ಅದು ಇಲ್ಲಿ ಬೇಡ, ಇನ್ನೊಂದು ಕಡೆ ಎಲ್ಲಾದರೂ ಹೇಳ್ಬೋದು ಅದನ್ನ.
ಮತ್ತು ಸಿನಿಮಾ ಜರ್ನಿ ಹೇಗಿತ್ತು ಸರ್?
ಸಿನಿಮಾ ನನಗೆ ಈ ನಾವು ಮುಂಗಾರುವಿಂದ ಬಂದಾದ್ಮೇಲೆ ಸುದ್ದಿ ಸಂಗಾತಿ ಅಂತ ಮ್ಯಾಗ್ಝೈನ್ ಮಾಡಿದ್ವಿ. ಇಲ್ಲಿ ನಡೀತಾ ಇದ್ದಾಗ ಒಂದಷ್ಟು ವರ್ಷ ಆದಮೇಲೆ ನನಗೆ ಜರ್ನಲಿಸಮ್ ಸಾಕು, ಇದು ಏನು ಹೊಸದೇನು ಮಾಡೋಕ್ಕಾಗ್ತಿಲ್ಲ ಅಂತ ಅನ್ಸೋಕ್ಕೆ ಶುರು ಆಯ್ತು ನನಗೆ. ಸ್ಟ್ಯಾಗ್ನೇಟ್ ಆಗುತ್ತೆ ಇದು, ಏನು ಕ್ರಿಯೇಟಿವ್ ಅದು ಏನು ಮಾಡೋಕ್ಕಾಗ್ತಿಲ್ಲ ಅಂತ. ಆವಾಗ ನಾನು ಬೇರೆ ಆಲ್ಟರ್ನೇಟಿವ್ ಏನು ಮಾಡ್ಬೋದು ಅಂತ ಯೋಚನೆ ಮಾಡೋದು ನನಗೆ ಹೊಳೆದಿದ್ದೇ ಸಿನಿಮಾ. ಅಂದರೆ ನಾನು ತುಂಬ ಚಿಕ್ಕ ವಯಸ್ಸಿಂದ ಸಿನಿಮಾದ ಮೋಹಿ, ಒಂಥರ ಭಾಳ ಮೋಹ ನನಗೆ ಸಿನಿಮಾ ಕಂಡ್ರೆ.
ಹ್ಞೂ
ನಾನು ಮಾಡ್ಬೋದಾದದು ಅಂತ ಅನ್ಸ್ತು ನನಗೆ. ನನಗೇನು ಯಾವ ಟ್ರೈನಿಂಗ್ ಇರಲಿಲ್ಲ, ಯಾರ ಜೊತೆನೂ ವರ್ಕ್ ಮಾಡಿ ಕಲ್ತಿರಲಿಲ್ಲ, ಏನಿಲ್ಲ. ನೋಡೋಣ ಅದನ್ನು ಮಾಡ್ಬೋದಲ್ಲ ಅಂತ. ಅಷ್ಟೊತ್ತಿಗೆ ಲಂಕೇಶ್ ಪತ್ರಿಕೆ ಸೇರಿದೆ ನಾನು. ಸೇರಾದಮೇಲೆ ನಾನು ದೂರದರ್ಶನ ನಮ್ಮ ಗೆಳೆಯರ ಹತ್ರ ಹೋಗಿ ನಾನು ಏನಾದ್ರು ಮಾಡ್ಬೇಕು, ಏನು ಮಾಡಲಿ ಅಂತ ಕೇಳಿದೆ. ನೀನು ಒಂದು ಶಾರ್ಟ್ ಫಿಲ್ಮ್ ಮಾಡು ಅಂತ ಹೇಳಿದ್ರು. ಸೊ ಬಂದು ಲಂಕೇಶದೇ ಒಂದು ಕತೆ ತೊಗೊಂಡು ಒಂದು ಶಾರ್ಟ್ ಫಿಲ್ಮ್ ನನಗೆ ಬಂದಾಗ ಮಾಡಿದೆ.
ಹ್ಞೂ
ಫಸ್ಟು ಅದೇನು ಪರ್ಫೆಕ್ಟ್ ಆಗಿರೋಕ್ಕಂತೂ ಸಾಧ್ಯ ಇಲ್ಲ. ಬಟ್ ಅದಾದಮೇಲೆ ಒಂದಾಗಿ ಒಂದಾಗಿ ಮಾಡ್ತಾ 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 ಹಾಗೆ ಕಲಿತಾ ಅದರ ಒಂದು ಪಯಣ ಮುಂದುವರಿತು.
ನಿಮ್ಮ ಮೇಷ್ಟ್ರು ಏನಾದ್ರು ಇದ್ರ ಬಗ್ಗೆ ಕಾಮೆಂಟ್ ಮಾಡಿದ್ರ ನೀವು?
ಹಾಂ, ಅವ್ರು ನನ್ನ ಫಸ್ಟ್ ಶಾರ್ಟ್ ಫಿಲ್ಮ್ ನೋಡಿದ್ರು ಅವರು, ಅವ್ರದ್ದೇ ಕತೆ ಅದು.
ಚೆನ್ನಾಗಿದೆ, ಇನ್ನು ಸ್ವಲ್ಪ ಮಾಡೋದು ಕಲಿಬೇಕಷ್ಟೇ ನೀವು ಅಂತ ಅಂದರು ಅವರು. ಆಮೇಲೆ ನಾನು ಮಾಡಿದ್ದೆಲ್ಲನೂ ನೋಡಿದ್ದಾರೆ ಅವರು. ನಾನು ಸೀರಿಯಲ್ ಮಾಡಿದ್ದನ್ನು ನೋಡಿದ್ದಾರೆ, ಸಿನಿಮಾ ಮಾಡಿದ್ದು. ಅವಾಗ ಥಿಯೇಟ್ರಿಗೆ ಹೋಗೋ ಸ್ಥಿತಿಲಿರಲಿಲ್ಲ ಅವರು.
ಹ್ಞೂ.
ಆ ಕ್ಯಾಸೆಟ್ಟೇ ತಗೊಬಂದು ಉಲ್ಟಾ ಪಲ್ಟಾನ ನಾನು ಅವ್ರಿಗೆ ಆಫೀಸಲ್ಲೇ ಕೂತ್ಕೊಂಡು ನೋಡಿದ್ರು ಅವರು. ನೋಡಿದ್ಮೇಲೆ ಇದು ಇನ್ನು ಸ್ವಲ್ಪ ಕ್ರಿಸ್ಪಾಗಿದ್ದಿದ್ರೆ ಒಂದು ವರ್ಷ ಓಡ್ತಿತ್ತು ಇದು ಅಂತ ಹೇಳಿದ್ರು ನನಗೆ.
ಓ ಹಾಂ
ಶೇಕ್ಸ್ಪಿಯರ್ ಯಾವಾಗಲೂ ಫೇಲ್ ಆಗಲ್ಲ ನೋಡಿ ಅಂತ ಅಂದರು ನನಗೆ.
ಹಾಂ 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 ಹಾಂ
ನೆಕ್ಸ್ಟು ಅದೇ ರಾಂಗ್ ನಂಬರ್ ಮಾಡೋ ಅಷ್ಟೊತ್ತಿಗೆ ಅವರು ಇರಲಿಲ್ಲ. ಉಲ್ಟಾ ಪಲ್ಟಾಗಿ ಅವರೇ ಮುಹೂರ್ತಕ್ಕೆ ಬಂದಿದ್ದು, ಅವರೇ ಕ್ಲಾಪ್ ಮಾಡಿದ್ರು.
ಹೌದಾ?
ಹ್ಞೂ ಹ್ಞೂ
ಓ ಸರಿ ಸರಿ. ಉಲ್ಟಾ ಪಲ್ಟಾ ಅದೇ ಅದು ಸಿನಿಮಾ ಶೋನು ಅವರೇ ಫಸ್ಟ್ ಶೋಗೂ ಬಂದಿದ್ರಾ?
ಇಲ್ಲ, ಫಸ್ಟ್ ಶೋಗೆಲ್ಲ ಬರಲಿಲ್ಲ, ಮುಹೂರ್ತಕ್ಕೆ ಶೂಟಿಂಗ್ ನಾವು ಶುರು ಮಾಡುವಾಗ ಬಂದು ಅವರು ಕ್ಲಾಪ್ ಮಾಡಿ ಹೋಗಿದ್ರು.
ಹಾಂ
ಅದೇ ರೆಡಿ ಆದಮೇಲೆ ನಾನು ಅಲ್ಲೇ ಆಫೀಸಲ್ಲೇ ಬಂದು ತೋರಿಸ್ದೆ. ಅವಾಗ ಸ್ವಲ್ಪ ಹೆಲ್ತ್ ಸ್ವಲ್ಪ ಅಷ್ಟು ಅವ್ರ ಓಡಾಟ ಸುಲಭ ಇರಲಿಲ್ಲ, ಹಾಗಾಗಿ ಥಿಯೇಟ್ರಿಗೆ ಬರಲಿಲ್ಲ ಅವರು.
ಹ್ಞೂ. ಓಕೆ ಸರ್, ಈಗಿನ ಪತ್ರಿಕೋದ್ಯಮಕ್ಕೂ ಹಳೆ ಪತ್ರಿಕೋದ್ಯಮಕ್ಕೂ ಏನು ಅನಿಸುತ್ತೆ? ಏನು ಈಗಿನ ಹುಡುಗರು ತುಂಬ ಜನ ಜರ್ನಲಿಸ್ಟ್ಗಳಾಗಬೇಕು ಅಂತ ಬರ್ತಾ ಇದ್ದಾರೆ, ಅಂಥವ್ರಿಗೆ ನಿಮ್ಮ ಮಾರ್ಗದರ್ಶನ ಏನು?
ಅಲ್ಲ, ಜ ಮಾರ್ಗದರ್ಶನ ಏನಿಲ್ಲ, ಎಲ್ಲರೂ ಅವ್ರವ್ರ ದಾರಿ ಅವ್ರು ಕಂಡ್ಕೋತಾರೆ. ಆಮೇಲೆ ಆಯಾ ಪರಿಸ್ಥಿತಿಯ ಒತ್ತಡಗಳಿಗೆ ತಕ್ಕಂಗೆ ಅವರು ರೂಪ್ಕೊಂತಾರೆ. ಅದು ಏನಾಗಿದೆ ಅಂತಂದರೆ, ಈಗ ಯಾರಿಗೋಸ್ಕರನೋ ಯಾರೋ ಓನರು ಅನ್ನೋ ಥರದಲ್ಲಿ ಎಲ್ಲರೂ ಎಲ್ಲ ಮೀಡಿಯಾಗಳು ಬಿಹೇವ್ ಮಾಡ್ತಾ ಇದೆ. ಯಾರ್ದೋ ಅಡಿಯಾಳಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಥರ ಮಾಡ್ತಾ ಇದ್ದಾರೆ. ಅದನ್ನು ಹೇಗೆ ಎದುರಿಸ್ತಾರೆ ಈಗಿನ ಜನ್ರೇಷನ್ನು, ಅವ್ರ ಸ್ವಾತಂತ್ರ್ಯ ಹೇಗೆ ಕಾಪಾಡ್ಕೊತಾರೆ, ಅದು ಭಾಳ ದೊಡ್ಡ ಚಾಲೆಂಜ್. ಅದನ್ನು ಅವ್ರು ತಗೊಂಡು ಮಾಡಿದ್ರೆ ಅವ್ರಿಗೊಂದು ಸಾರ್ಥಕ ಅಂತ ಅನಿಸುತ್ತೆ ಅಷ್ಟೆ.
ಒಳ್ಳೆ ಏನಾದ್ರು ಕೇಳೋದಿದೆಯಾ? ಪರಿಕಟ್. Thank you sir.
Thank you, thank you,
ಈ ಪತ್ ನಮ್ಮ ಕೆ ಯು ಡಬ್ಲ್ಯೂ ಜೆ ವತಿಯಿಂದ ಆ, ಹಿರಿಯ ಪತ್ರಕರ್ತರನ್ನ ಪತ್ರ ಪತ್ರಿಕೋದ್ಯಮದಲ್ಲಿ ದುಡಿದಂಥ ಹಿರಿಯ ಪತ್ರಕರ್ತರನ್ನು ಗೌರವಿಸುವಂಥ ಒಂದು ಕಾರ್ಯಕ್ರಮ ಇವತ್ತು ಶಂಕರ್ ಅವರ ಮನೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಇಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರವರು, ಆ, ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಅವರವರು, ಮ ಗಾಂಧಿಯವರು, ಪಾರೇಕಟ್ ಅವರು ಎಲ್ಲರೂ ಎಲ್ಲರೂ ಆಗಮಿಸಿದ್ದಾರೆ. ಎಲ್ರಿಗೂ ಈ ಒಂದು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ಕೆ ಯು ಡಬ್ಲ್ಯೂ ಜೆ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
thank you, thank you, thank you,
Thank you sir.
ಸಹಕರಿಸಿದ ಶಂಕರ್ ಅವರಿಗೆ ಕೂಡ ಧನ್ಯವಾದಗಳು.
thank you.